ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಏನಪ್ಪಾ ಅಂದರೆ, ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಗೊಂದಲದಲ್ಲಿ ಇಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ರೀಡಿಂಗ್ ಆಗಿ ತಗೋತಾ ಇದ್ದೀನಿ. ಸೊ ಈ ಒಂದು ಕಾನ್ಸೆಪ್ಟಿನ ರೀಡಿಂಗನ್ನು ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದಾದರೆ, ಯೂನಿವರ್ಸಿನಲ್ಲಿ ಪ್ರೀತಿಯ ಗೊಂದಲದಲ್ಲಿ ಹಲವಾರು ಜನರು ಇರ್ತಾರೆ. ಅದು ಅಲ್ದಿರ ಪರ್ಸನಲ್ ರೀಡಿಂಗ್ಸ್ಗಳಲ್ಲಿ ಈ ಗೊಂದಲದ ಪ್ರಶ್ನೆಗಳೇ ಹೆಚ್ಚಾಗಿ ಮೂಡೋ ಅಂತಹದ್ದು. ಹಾಗಿದ್ಮೇಲೆ ಯೂನಿವರ್ಸಿನಲ್ಲಿ ಸುಮಾರು ಜನರಿಗೆ ಈ ಪ್ರಶ್ನೆಗಳು ಇದ್ದಿರಬಹುದು ಅಥವಾ ಕನ್ಫ್ಯೂಷನ್ಸ್ಗಳಲ್ಲಿ ಒದ್ದಾಡ್ತಾ ಇರಬಹುದು. ಆ ಕಾರಣಗಳಿಗೋಸ್ಕರವಾಗಿ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಯಾಕೆ ಈ ಪ್ರೀತಿಯ ಗೊಂದಲಗಳು ಅನ್ನೋದಾದ್ರೆ ಏನು ಅನ್ನೋ ಅನ್ನೋದಾದ್ರೆ ಪ್ರೀತಿಯ ವ್ಯಕ್ತಿ ನನ್ನನ್ನು ಕರೆಕ್ಟಾಗಿ ಮಾತಾಡ್ಸಲ್ಲ ಒಂದು, ಮತ್ತೆ ಇನ್ ಅಂಡ್ ಔಟ್ ಎನರ್ಜಿಯಲ್ಲಿ ಇರ್ತಾರೆ. ಅಂದರೆ ಅವರಿಗೆ ಬೇಕಾದಾಗ ಮಾತಾಡ್ಸೋದು ಮತ್ತೆ ಬೇಡವಾದಾಗ ದೂರ ಆಗುವಂತಹ ಒಂದು ಮನಸ್ಥಿತಿಗಳಲ್ಲಿ ಅವರು ಇರ್ತಾರೆ. ಆವಾಗ ನನಗೆ ಗೊಂದಲ ಶುರು ಆಗತ್ತೆ ಅನ್ನುವಂತಹ ಕೆಲವೊಂದು ಆ ವಿಚಾರಗಳನ್ನ ಕೆಲವೊಬ್ರು ಹೇಳ್ತಾ ಇದ್ರೆ, ಮತ್ತೆ ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ಡೈರೆಕ್ಟ್ ಕಮ್ಯುನಿಕೇಶನ್ಸ್ ಅನ್ನ ನಾನು ಮಾಡಿದಾಗ ಹಲವಾರು ವಿಚಾರದಲ್ಲಿ ನಾನು ಕ್ಲಾರಿಟಿಗಳನ್ನ ಕೇಳುವಾಗ ನನ್ನ ಪ್ರೀತಿಯ ವ್ಯಕ್ತಿ ದೂರ ಹೋಗೋ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ. ಆಗ ನನಗೆ ಕನ್ಫ್ಯೂಷನ್ ಆಗತ್ತೆ. ಯಾಕೆ ಕೆಲವೊಂದು ವಿಚಾರಗಳನ್ನ ನಾನು ತಿಳ್ಕೊಳ್ಳೇಬಾರ್ದ, ಅಥವಾ ಮಾತಾಡಿದರೆ ತಕ್ಷಣವೇ ಇವರು ನನ್ನನ್ನ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರಲ್ಲ, ಇದು ನಿಜವಾದ ಪ್ರೀತಿನ ಅನ್ನುವಂತಹ ಗೊಂದಲದಲ್ಲಿ ಇರ್ತಾರೆ. ಮತ್ತೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಹಲವಾರು ಗಿಫ್ಟ್ಸ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ, ಆದ್ರೂ ಕೂಡ ಗಿಫ್ಟ್ಸ್ಗಳನ್ನ ಇಸ್ಕೊಳ್ಳುವಾಗ ತುಂಬಾ ಖುಷಿಯಾಗಿ ಮಾತಾಡ್ತಾರೆ. ನಾನು ದೂರ ಹೋದ ತಕ್ಷಣ ಅಥವಾ ಅವರಿಂದ ಸ್ವಲ್ಪ ಮರೆಯಾದ ತಕ್ಷಣವೇ ಅವರು ಇದ್ದ ಹಾಗೆಯೇ ಮತ್ತೆ ಚೇಂಜ್ ಆಗ್ಬಿಡ್ತಾರೆ. ಹಾಗಿದ್ರೆ ಗಿಫ್ಟ್ ಕೊಡುವಂತಹ ಟೈಮ್ ಅಷ್ಟಕ್ಕೆ ಮಾತ್ರವೇ ಪ್ರೀತಿ ಸೀಮಿತ ಆಗಿರುತ್ತಾ ಅನ್ನುವಂತಹ ಗೊಂದಲ ಕೆಲವೊಬ್ಬರಿಗೆ ಇರುತ್ತೆ. ಮತ್ತೆ ಕೆಲವೊಬ್ಬರಿಗೆ ನನ್ನನ್ನ ತಾವಾಗೆ ಬ್ಲಾಕ್ ಮಾಡ್ತಾರೆ, ತಾವಾಗೆ ರಿಮೂವ್ ಮಾಡ್ತಾರೆ. ಇದೇನು ಪ್ರೀತಿಯ ಅಥವಾ ಇದೇನು ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ, ಇದು ನನಗೆ ತುಂಬಾ ಗೊಂದಲವನ್ನ ಮೂಡಿಸ್ತಾ ಇದೆ ಅಂತ ಕೆಲವೊಬ್ರು ಅಂತಾರೆ. ಮತ್ತೆ ಕೆಲವೊಬ್ರು ಅಂತಾರೆ, ಪ್ರೀತಿಯಲ್ಲಿ ನಮಗೆ ಕಮ್ಯುನಿಕೇಶನ್ಸ್ ಅನ್ನ ಇದ್ದಾಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಆಮೇಲೆ ಮಾತಾಡಲ್ಲ. ಆದ್ರೆ ನಿಂಗೇನಾದ್ರೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ ಅಥವಾ ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಾ ಇದೆಯಾ ಅಂದ್ರೆ ಅದಕ್ಕಿನ್ನೇನೋ ಒಂದು ಡ್ರಾಮಾವನ್ನ ಮಾಡಿ ಅತ್ತು ಕರೆದು ಯಾವ ಥರ ಇಲ್ಲ, ನೀನೇ ನನ್ನ ಡೌಟ್ ಮಾಡ್ತಾ ಇದೆಯಾ, ಹಾಗೆ ಹೀಗೆ ಅನ್ನುವಂತಹ ಹಲವಾರು ವಿಚಾರಗಳನ್ನ ಮಾತಾಡಿ ಮತ್ತೆ ಪುನಃ ಇದ್ದ ಹಾಗೆಯೇ ಆಗ್ತಾರೆ. ಸೊ ಪ್ರೀತಿಸುವಂತಹ ವ್ಯಕ್ತಿ ಪದೇ ಪದೇ ದೂರ ಆಗ್ತಾರೆ, ಮತ್ತೆ ಹತ್ತಿರ ಆಗ್ತಾರೆ, ಪದೇ ಪದೇ ದೂರ ಆಗ್ತಾರೆ, ಮತ್ತೆ ರಿಯೂನಿಯನ್ ಮಾಡ್ಕೋತಾರೆ. ಸೊ ಈ ತರಹದ ಪರಿಸ್ಥಿತಿಗಳು ನನ್ಗೆ ಯಾಕಾಗ್ತಾ ಇದೆ ಅನ್ನುವಂತಹ ಗೊಂದಲಗಳಲ್ಲಿ ಹಲವಾರು ಜನರು ಇರ್ತೀರ. ಮತ್ತೆ ಇದು ತುಂಬಾ ರೇರಾಗಿ ಆದ್ರೂ ಕೂಡ ಇದು ಕೆಲವೊಬ್ಬರಿಗೆ ನಡೆಯುವಂತಹದ್ದೇ.
ಪ್ರೀತಿಯಲ್ಲಿ ಫೈನಾನ್ಷಿಯಲ್ಗಳನ್ನ ಮ್ಯಾಟ್ರ್ಗಳನ್ನ ಕೂಡ ಅಡ್ಯಾಪ್ಟ್ ಮಾಡ್ಕೋತೀರಾ. ಯಾಕೆಂದ್ರೆ ನಾನು ಪ್ರೀತಿಸ್ತಾ ಇದ್ದೀನಿ, ನಾನು ಫೈನಾನ್ಷಿಯಲ್ ಆಗಿ ಹೆಲ್ಪ್ ಮಾಡಿದ್ರೆ ನನ್ನನ್ನು ಇನ್ನಷ್ಟು ಪ್ರೀತಿಸ್ತಾರೆ ಅಂತ ನೀವು ಭಾವನೆಗಳನ್ನ ಇಟ್ಕೊಂಡು ಏನ್ ಮಾಡ್ತೀರಾ, ಫೈನಾನ್ಷಿಯಲ್ ಸಪೋರ್ಟ್ ಅನ್ನು ಮಾಡೋದಕ್ಕೆ ಹೋಗ್ತೀರಾ. ಅಲ್ಲಿ ಫೈನಾನ್ಷಿಯಲ್ ಸಪೋರ್ಟ್ ಅನ್ನು ನೀವು ಮಾಡ್ತೀರಾ ಸರಿ, ಆ ಫೈನಾನ್ಷಿಯಲ್ ಸಪೋರ್ಟ್ ಅನ್ನು ಮಾಡಿದ ತಕ್ಷಣವೇ ಪ್ರೀತಿ ಅನ್ನೋದು ಬರೋದಿಲ್ಲ. ಪ್ರೀತಿ ಅನ್ನೋದು ಮನಃಪೂರ್ವಕವಾಗಿ ಹೃದಯಪೂರ್ವಕವಾಗಿ ಬರುವಂತಹದ್ದು. ಸೊ ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ತೀರಾ ಅಂದ್ರೆ ಫೈನಾನ್ಸ್ ಅನ್ನ ಅಂದ್ರೆ ಹಣಕಾಸಿನ ಆ ವ್ಯವಸ್ಥೆಗಳಲ್ಲಿ ನೀವು ಏನು ಮುಂದುವರಿಕೆಗಳನ್ನ ಮಾಡ್ತೀರಾ, ಹಣವೂ ಹೋಯ್ತು, ಕರೆಕ್ಟ್ ಆಗಿ ಕಮ್ಯುನಿಕೇಶನ್ಸು ಸಿಗೋದಿಲ್ಲ, ಸೊ ಕರೆಕ್ಟ್ ಆದಂತಹ ಪ್ರೀತಿಯೂ ಇಲ್ಲ. ಇಲ್ಲಿಗೆ ಹಣವನ್ನು ಕಳ್ಕೊತೀರಾ, ಟೈಮನ್ನು ವೇಸ್ಟ್ ಮಾಡ್ಕೋತೀರಾ, ಮತ್ತೆ ಹಲವಾರು ವಿಚಾರಗಳಲ್ಲಿ ನೀವೇನ್ ಮಾಡ್ಕೋತೀರಾ ಅಂದ್ರೆ ನಿಮಗ್ ನೀವೇ ತುಂಬಾ ಕನ್ಫ್ಯೂಷನ್ಸ್ ಗಳನ್ನ ಮಾಡ್ತಿರ್ತೀರಾ. ಮತ್ತಿನ್ನೊಂದು ಕೆಲವೊಬ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಡೈರೆಕ್ಟ್ ಕಮ್ಯುನಿಕೇಶನ್ಸ್ ಅನ್ನ ಡೈರೆಕ್ಟ್ ಆಗಿ ಕೆಲವು ವಿಚಾರಗಳ ಕ್ಲಾರಿಟಿಯನ್ನ ತಗೊಳ್ಳೋದಕ್ಕೆ ಹೋದ್ರೆ ಆ ನಂಬೋದಿಲ್ಲ ಅಂತ ಹೇಳಿ ನನ್ನನ್ನ ಬ್ಲಾಕ್ ಲಿಸ್ಟ್ಗೆ ಹಾಕ್ತೀರಾ, ಹಾಕ್ಬಿಡ್ತಾರೆ ಅವರು ಅನ್ನೋದನ್ನು ಕೂಡ ನೀವು ಎಷ್ಟೋ ಬಾರಿ ಹೇಳಿರ್ತೀರ, ಹೌದಲ್ವಾ? ಪರ್ಸನಲ್ ರೀಡಿಂಗ್ಸ್ಗಳಲ್ಲಿ ನೀವು ಇದರ ಬಗ್ಗೆಯೂ ಕೂಡ ಮಾತಾಡಿರ್ತೀರ. ಹಾಗಿದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಪ್ರೀತಿಯ ಗೊಂದಲದಲ್ಲಿ ಇಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನ ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ಕೇಳ್ಕೊಳ್ಳಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option. Option ಕೊಡ್ಬೇಕಲ್ವಾ? Very good. Options ಅನ್ನ ತಗೊಳ್ಳಿ. ಪಿಂಕ್ ಕಲರ್ ಇರುವಂತಹ ಸ್ಟೋನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, blue colour ಇರುವಂತಹ ಸ್ಟೋನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನಿಮ್ಮ ಪರ್ಸನ್ ಗಳನ್ನ ನೆನಪು ಮಾಡ್ಕೊಳ್ಳಿ, ಅವರ ಹೆಸರನ್ನ ರಿಕಾಲ್ ಮಾಡಿ. ಅವರ ಹೆಸರನ್ನ ರಿಕಾಲ್ ಮಾಡೋದ್ರ ಮೂಲಕ ನೀನು ನನ್ನ ಗೊಂದಲದಲ್ಲಿ ಇಟ್ಟಿದ್ದೀಯಾ ಅಥವಾ ಇಲ್ವಾ ಅನ್ನೋದನ್ನ ಅವರನ್ನೇ ಕೇಳಿ. ಶಫ್ಲಿಂಗ್ ಕಾರ್ಡ್ಸ್ಗಳಲ್ಲಿ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. Pink colour ಇರುವಂತಹ ಸ್ಟೋನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪರ್ಸನ್ಗಳನ್ನ ನಿಮ್ಮ ಮನಸ್ಸಿನಲ್ಲಿ ನೆನಪು ಮಾಡ್ಕೊಳ್ಳಿ. ರಿಕಾಲ್ ಮಾಡೋದ್ರ ಮೂಲಕ ಅವ್ರು ಏನಾದ್ರೂ ನಿಮ್ಮನ್ನ ಗೊಂದಲದಲ್ಲಿ ಇಟ್ಟಿದ್ದಾರಾ ಅನ್ನೋದನ್ನ ತಿಳ್ಕೊಳ್ಳಿ. ಓಕೆ, ಸೊ ಸ್ಪಿರಿಟ್ಸ್ ನಮಗೊಂದು ಮೆಸೇಜ್ ಅನ್ನ ಕೊಡಿ. ಸ್ಪಿರಿಟ್ಸ್ ಪೈಲ್ ನಂಬರ್ ಒನ್, ಅವರ ಪರ್ಸನ್ಗಳು ಇವರನ್ನ ಪ್ರೀತಿಯ ಗೊಂದಲದಲ್ಲಿ ಏನಾದ್ರೂ ಇಟ್ಟಿದ್ದಾರಾ? ಏನ್ ಹೇಳ್ತಾರೆ ಸ್ಪಿರಿಟ್ಸ್?
ಇಲ್ಲ, ಅವರೇನು ನಿಮ್ಮ ಪ್ರೀತಿಯ ಗೊಂದಲದಲ್ಲಿ ಇಟ್ಟಿಲ್ಲ, ಇಮೋಷನಲ್ ಸ್ಟೆಬಿಲಿಟಿಗಳನ್ನೇ ಕೊಟ್ಟಿದ್ದಾರೆ. Accepting reality. So ಅವರು ನಿಮ್ಮನ್ನ ಪ್ರೀತಿಯ ಗೊಂದಲದಲ್ಲಿ ಇಟ್ಟಿಲ್ಲ. Okay, clear? So ಈ ಗೊಂದಲವನ್ನ ನೀವೇನಾದ್ರೂ ಮಾಡ್ಕೋತಾ ಇದ್ರೆ ಅದನ್ನೇನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಎಮೋಷನಲ್ ಆಗಿ ಅವರು ನಿಮ್ಮಲ್ಲಿ ಸ್ಟೆಬಿಲಿಟಿಯನ್ನ, ಸ್ಥಿರತೆಯನ್ನ ಕೊಟ್ಟಿದ್ದಾರೆ. ಅಕ್ಸೆಪ್ಟಿಂಗ್ ರಿಯಾಲಿಟಿ, ಎಲ್ಲ ವಿಚಾರಗಳನ್ನ ರಿಯಲ್ ಆಗಿಯೇ ಮಾತಾಡ್ತಾರೆ, ರಿಯಲ್ ಆಗಿಯೇ ಇದ್ದಾರೆ ಅನ್ನುವಂತಹ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. Okay, so next spirit, stress, worries, no solution. ಆದ್ರೆ ನನ್ನದೇ ಆದಂತಹ ಕೆಲವೊಂದು ಸ್ಟ್ರೆಸ್ ಇದೆ, ಕೆಲವೊಂದು ಯೋಚನೆಗಳಿದೆ, ವರೀಸ್ ಇದೆ. ಸೊ ಅದಕ್ಕೆ ಸೊಲ್ಯೂಷನ್ಸ್ ಕಂಡುಹಿಡಿಯಕ್ ಆಗ್ತಾ ಇಲ್ವೇ ಹೊರತು ಪ್ರೀತಿಯ ವಿಚಾರದಲ್ಲಿ ನಾನು ಯಾವ ಯಾವುದನ್ನು ಕೂಡ ನಿನಗೆ ಗೊಂದಲದಲ್ಲಿ ಇಡುವಂತಹ ಮನಸ್ಥಿತಿಗಳಲ್ಲಿ ನಾನಂತೂ ಇಲ್ಲ, ನಾನು ಸತ್ಯವಾಗಿಯೇ ಇದ್ದೇನೆ ಅನ್ನುವಂತಹ ವಿಚಾರವನ್ನ ನಿಮ್ಗೋಸ್ಕರವಾಗಿ ಹೇಳ್ತಾ ಇದ್ದಾರೆ. ಓಕೆ, ನಾನೇನಾದ್ರೂ ಫೋನ್ ಕಾಲ್ಗಳನ್ನ ರಿಸೀವ್ ಮಾಡಿಲ್ಲ ಅಥವಾ ಮೆಸೇಜ್ಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ಯಾವುದೋ ನನ್ನದೇ ಆದಂತಹ ಪರ್ಸನಲ್ ಕೆಲಸದಲ್ಲಿ ನಾನು ಸ್ಟ್ರೆಸ್ಸಿನಲ್ಲಿ ಇದ್ದೇನೆ. ಸೊ ಏನ್ ಸೊಲ್ಯೂಷನ್ಸ್ ಅಥವಾ ನನ್ನದೇ ಏನೋ ಕೆಲವೊಂದು ಪ್ರಾಬ್ಲಮ್ಸ್ಗಳಿದೆ, ಅದರ ಸೊಲ್ಯೂಷನ್ಸ್ ಹುಡುಕ್ತಾ ಇರ್ತೀನಿ ಹೊರತು ಪ್ರೀತಿಯ ವಿಚಾರದಲ್ಲಿ ನಾನು ಯಾವುದೇ ರೀತಿಯ ಗೊಂದಲಗಳನ್ನ ನಿನಗೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ ಅನ್ನುವಂತಹ ಉತ್ತರವನ್ನೇ ಕೊಟ್ಟಿದ್ದಾರೆ. ಓಕೆ, ಇನ್ಯಾವ ಉತ್ತರವನ್ನ ಕೊಡ್ತಾ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಇನ್ಯಾವ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ರೆಸಿಸ್ಟಿಂಗ್ ಸರ್ಪ್ರೈಸಿಂಗ್ ಫೀಲಿಂಗ್ಸ್. ಸೊ ಫೀಲಿಂಗ್ಸ್ಗಳಿದೆ ನಿಮ್ಮ ಮೇಲೆ, ಅವರಿಗೆ ತುಂಬಾ ಫೀಲಿಂಗ್ಸ್ಗಳಿದೆ. ಸೊ ನಿಮ್ಮನ್ನ ಅವರೇನು ಮರೀತಾ ಇಲ್ಲ, ಬಟ್ ಅವರದೇ ಆದಂತಹ ಲೈಫಿನಲ್ಲಿ ಕೆಲವೊಂದು ರೀತಿಯ ಸ್ಟ್ರೆಸ್ಗಳು ಅಥವಾ ಬೇರೆ ಅವರದೇ ಆದಂತಹ ರೀತಿಯ ಕೆಲವೊಂದು ಪ್ರಾಬ್ಲಮ್ಸ್ಗಳಿರೋದ್ರಿಂದ ಅವರು ನಿಮ್ಮಿಂದ ದೂರ ಇರಬಹುದೇ ಹೊರತು ನಿಮ್ಮನ್ನ ಪ್ರೀತಿಯ ಗೊಂದಲದಲ್ಲಿ ಇಡುವಂತಹ ಆಲೋಚನೆಗಳೇನು ನಿಮ್ಮ ಪರ್ಸನ್ಗಳಿಗೆ ಇಲ್ಲ. ಮತ್ತೆ ಅವರು ನಿಮ್ಮನ್ನ ಯಾವಾಗ್ಲೂ ಕೂಡ ನೆನಪು ಮಾಡ್ಕೊಂತಾನೆ ಇರ್ತಾರೆ. ಆದ್ರೆ ಕಮ್ಯುನಿಕೇಶನ್ಸ್ಗೆ ಕರೆಕ್ಟಾಗಿ ಸಿಗದೆ ಇದ್ದೇ ಇಲ್ಲದೆ ಇರಬಹುದು, ಆದ್ರೆ ನಿಮ್ಮನ್ನೇನೋ ಗೊಂದಲದಲ್ಲಿ ಅವರೇನೋ ಇಟ್ಟಿಲ್ಲ ಅನ್ನುವಂಥದ್ದೇ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಹೋಪ್ ರೀಕನೆಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ ನನಗೆ ಸರ್ಪ್ರೈಸ್ ಆದಂತಹ ಫೀಲಿಂಗ್ಸ್ಗಳು ನಿನ್ನ ಮೇಲೆ ಇದೆ. ನಿನಗೆ ಗೊಂದಲದಲ್ಲಿ ಇಡಬೇಕೋ ಅಥವಾ ನಿನ್ನಿಂದ ದೂರ ಹೋಗ್ಬೇಕೋ ಅಥವಾ ನೀನ್ ಬೇಡವೇ ಬೇಡ ಅನ್ನೋದು ಇದು ಯಾವ ಮನಸ್ಥಿತಿಯು ನನಗೆ ಇಲ್ಲ, ಆಯ್ತಾ? ಈಗ ನಾನು ಕರೆ ಕಮ್ಯುನಿಕೇಶನ್ಸಿಗೆ ಕರೆಕ್ಟಾಗಿ ಸಿಗದೇ ಇದ್ರೂ ಕೂಡ ಅದು ನನ್ನ ಕೌಟುಂಬಿಕವಾದಂತಹ ಅಥವಾ ನನ್ನ ಕುಟುಂಬದ ಅಥವಾ ಅದು ನನ್ನ ಪರ್ಸ್ನಲ್ ಆದಂತಹ ಒಂದು ಸ್ಟ್ರೆಸ್ಗಳಾಗಿರುತ್ತೆ ಹೊರತು ನನ್ನ ಪ್ರೀತಿಗೂ ಅಥವಾ ನೀವು ಗೊಂದಲ, ನಾನು ರಿಸೀವ್ ಫೋನ್ ರಿಸೀವ್ ಮಾಡದೇ ಇರೋದು, ಕಮ್ಯುನಿಕೇಶನ್ಸ್ ಅನ್ನ ಮಾಡದೇ ಇರೋದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. Because ನಾನೇನು ನಿನ್ನ ಮರ್ತಿಲ್ಲ, ನಾನು ರೀಕನೆಕ್ಟ್ ಹಾಗೆ ಆಗ್ತೀನಿ, ಹೋಪ್ ನಾನು ಹಾಗೆ ಆಗ್ತೀನಿ. ಯಾಕಂದ್ರೆ ಸರ್ಪ್ರೈಸ್ ಆದಂತಹ ಫೀಲಿಂಗ್ಸ್ಗಳು ನನಗೆ ಇರೋದ್ರಿಂದ ನಾನು ಹೋಪ್ಫುಲಿ ನಾನು ನಿನಗೆ ರೀಕನೆಕ್ಟ್ ಖಂಡಿತವಾಗಿಯೂ ಆಗ್ತೀನಿ. ಆಗಲೇ ನನಗೆ ಎಮೋಷನಲ್ ಸ್ಟೆಬಿಲಿಟಿ ಅನ್ನೋದು ಸಿಗೋದಲ್ವಾ. ಅಕ್ಸೆಪ್ಟಿಂಗ್ ರಿಯಾಲಿಟಿ, ಅದನ್ನು ನಾನು ಅಕ್ಸೆಪ್ಟ್ ಕೂಡ ಮಾಡ್ತೀನಿ. Because ಪ್ರೀತಿ ಅನ್ನೋದು ಎಮೋಷನಲ್ ಸ್ಟೆಬಿಲಿಟಿಗಳಲ್ಲಿ ಇರಬೇಕು. ಆ ಎಮೋಷನಲ್ ಸ್ಟೆಬಿಲಿಟಿಗಳು ಸಿಗೋದು ನಿನ್ನಿಂದ ಮಾತ್ರ. ಸೊ ಅದು ಯಾವಾಗಲೂ ಕೂಡ ನನಗೆ ಅನ್ನಿಸ್ತಾ ಇರುತ್ತೆ ಕೂಡ. ಸೊ ಅದಕ್ಕೋಸ್ಕರವಾಗಿ ನಾನು ಖಂಡಿತ ರೀಕನೆಕ್ಟ್ ಆಗೇ ಆಗ್ತೀನಿ. ನನಗೊಂದಷ್ಟು ಟೈಮ್ ಬೇಕಾಗುತ್ತೆ, ಕೆಲವೊಂದು ಸ್ಟ್ರೆಸ್ಸಿನಲ್ಲಿ ಇರೋದ್ರಿಂದ ನಾನು ಕಮ್ಯುನಿಕೇಶನ್ಸ್ ಅನ್ನ ಕರೆಕ್ಟಾಗಿ ಮಾಡಕ್ ಆಗ್ತಾ ಇಲ್ವೇ ಹೊರತು ನಿನ್ನನ್ನ ಯಾವುದೇ ಕಾರಣಕ್ಕೂ ಗೊಂದಲದಲ್ಲಿ ಇಡುವಂತಹ ಮನಸ್ಥಿತಿ ನನಗೆ ಇಲ್ಲ, ಅಥವಾ ನಿನ್ನನ್ನ ಫೀಲಿಂಗ್ಗಳ ಲೆಫ್ಟ್ ಔಟ್ ಅನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳು ಇಲ್ಲ. ಯಾಕೆ ಅಂದ್ರೆ ಕೆಲವೊಂದು ಪರ್ಸ್ನಲ್ ಆದಂತಹ ಕೆಲವು ಪ್ರಾಬ್ಲಮ್ಸ್ಗಳು ಬಂದಾಗ ಅದನ್ನು ನಿನ್ನ ಹತ್ರ ನಾನು ಶೇರ್ ಮಾಡೋಕ್ಕಾಗಲ್ಲ. ಆ ಕೆಲವೊಂದು ವಿಚಾರಗಳನ್ನ ನಾನೇ ಸಾಲ್ವ್ ಮಾಡ್ಕೋಬೇಕಾಗಿರೋದ್ರಿಂದ ಆ ಸಾಲ್ವಿನ ಕಡೆಗೆ ನಾನು ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀನಿ. ಸೊ ಆಗ ನಾನು ನಿನಗೆ ಕಮ್ಯುನಿಕೇಶನ್ಸ್ ಅನ್ನ ಮಾಡೋಕ್ಕಾಗಿರಲ್ಲ, ಸ್ವಲ್ಪ ನಿನ್ನಿಂದ ದೂರ ಹೋಗಿರ್ತೀನಿ ಹೊರತು ನಿನ್ನನ್ನೇನು ನಾನು ಗೊಂದಲದಲ್ಲಿ ಇಡಬೇಕು ಅನ್ನುವಂತಹ ಮನಸ್ಥಿತಿ ನನಗೆ ಇಲ್ಲ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಓಕೆ, ಸೊ ಯಾಕೆ ಅಂದ್ರೆ ನಿನ್ನಿಂದಲೇ ನನಗೆ ಸಮಾಧಾನ ಅನ್ನೋದು ಸಿಗುವಂತಹದ್ದು, ಅದು ನನಗೂ ಗೊತ್ತು. ನಾನು ಎಷ್ಟೋ ಬಾರಿ ನಿನಗೆ ಹೇಳಿದ್ದೇನೆ. ಮತ್ತೆ ಸರ್ಪ್ರೈಸ್ ಆದಂತಹ ರೀತಿಯಲ್ಲಿ ಫೀಲಿಂಗ್ಸ್ಗಳು ಬಂದ್ಬಿಡತ್ತೆ ನಿನ್ನ ಮೇಲೆ. ಅಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ರೀಕನೆಕ್ಟ್ ಆಗ್ಬೇಕನ್ನೋದೇ ನನ್ನ ಮನಸ್ಸಿನಲ್ಲಿ ಇರೋದು. ಖಂಡಿತವಾಗಿಯೂ ಆಗ್ತೀನಿ, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಕ್ಲಿಯರ್ ಆಗಿಯೇ ನಿಮ್ಮ ಉತ್ತರಗಳನ್ನ ನಿಮ್ಮ ಪರ್ಸನ್ಗಳು ನೀವು ಗೊಂದಲದಲ್ಲಿ ಇಟ್ಟಿದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಉತ್ತರ ನೋ, ಇಟ್ಟಿಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನ ಪ್ರೀತಿಯ ಗೊಂದಲದಲ್ಲಿ ಇಟ್ಟಿಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಇನ್ನೊಂದು okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ, ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಗೊಂದಲದಲ್ಲಿ, ಪ್ರೀತಿಯ ಗೊಂದಲದಲ್ಲಿ ಇಟ್ಟಿದ್ದಾರಾ ಅನ್ನೋದನ್ನ ನೋಡ್ಕೊಂಡ್ಬಿಡೋಣ. ಓಕೆ, ನೋ, ಅವರು ನಿಮ್ಮನ್ನ ಪ್ರೀತಿಯ ಗೊಂದಲದಲ್ಲಿ ಇಡಬೇಕು ಅನ್ನುವಂಥದ್ದೇನು ಇಲ್ಲ. ಪ್ರೀತಿ ಅನ್ನೋದು ಅವರಿಗೂ ಕೂಡ ಇದೆ. ಸ್ವಲ್ಪ ಕೆಲವೊಂದು ಕೆಲಸಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವರು ನಿಮ್ಮ ಕಮ್ಯುನಿಕೇಶನ್ಸ್ಗೆ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ಅನ್ನೋದು ಅಂತ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪ್ಯಾಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೇ ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ಸ್ಟೋನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಪ್ರೀತಿಯ ಗೊಂದಲದಲ್ಲಿ ಇಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್.
ಏನು ಉತ್ತರವನ್ನ ನಿಮ್ಮ ಪರ್ಸನ್ಗಳು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ ಓಕೆ ಎಸ್, ನಿಮ್ಮನ್ನ ಗೊಂದಲದಲ್ಲಿ ಇಟ್ಟಿದ್ದಾರೆ. ಒಂದು ಬೋಲ್ಡ್ ಸ್ಟೆಪ್ ಅನ್ನ ತಗೊಳ್ಳೋದ್ರ ಮೂಲಕ ಎಸ್ ಅವರು ನಿಮ್ಮನ್ನ ಗೊಂದಲದಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಿಟರ್ನೆಸ್ ಅಂಡ್ ಜಲಸ್, ಅವರಲ್ಲಿ ಇರುವಂತಹ ಕೆಲವೊಂದು ಜಲಸ್ಗಳು ಅಥವಾ ಅವರಲ್ಲಿ ಇರುವಂತಹ ಕೆಲವೊಂದು ಬೋಲ್ಡ್ನೆಸ್ಗಳು, ಅವರು ರಿಸ್ಕ್ ಟೇಕರ್ ಅನ್ನುವಂತಹ ರೀತಿಯಲ್ಲಿ ರಿಸ್ಕ್ ಅನ್ನ ತಗೋತಾ ಇರ್ತಾರೆ. ಅವರ ಲೈಫಿನಲ್ಲಿ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಬಿಟರ್ನೆಸ್, ಕಹಿ ಅನುಭವಗಳನ್ನ ಕೊಡೋದ್ರ ಮೂಲಕ ನಿಮ್ಮನ್ನ ಗೊಂದಲದಲ್ಲಿ ಇಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Okay, so blue colour stone ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ಹೌದು ಅವರು ನಿಮ್ಮ ಪ್ರೀತಿಯ ಗೊಂದಲದಲ್ಲಿ ನಿಮ್ಮನ್ನ ಇಡ್ತಾ ಇದ್ದಾರೆ. ಮತ್ತೆ ಎಷ್ಟೋ ಬಾರಿ ನಿಮ್ಗೆ ಕಹಿ ಅನುಭವಗಳನ್ನ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಒಂದು ಜಲಸ್ ಅನ್ನುವಂತಹ ರೀತಿಯಲ್ಲಿ ಆ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಹೌದು, ಅವರು ಜಲಸ್ಸಿನ ರೀತಿಯಲ್ಲಿ ಆ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಸ್ಪಿರಿಟ್, ಪ್ರೀತಿಯ ಗೊಂದಲದಲ್ಲಿ ಇಟ್ಟಿದ್ದಾರಾ? ಲಾಸ್ಟ್ ನೋ ಹೋಪ್, ಡಿಸಪಿಯರ್. ಏನಪ್ಪ ಇವರು ಇನ್ನು ನನಗೆ ಸಿಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನನ್ನ ಒಂದು ಹತಾಶೆಯ ಭಾವನೆಗಳು ಮೂಡ್ತಾರ ಮೂಡ್ತಾ ಇರೋ ತರ ಅವರು ನನಗೆ ಮಾಡ್ತಾ ಇದ್ದಾರೆ. ಸೊ ನೋ ಹೋಪ್, ಯಾವುದೇ ಭರವಸೆಗಳು ಪ್ರೀತಿಯಲ್ಲಿ ಇಲ್ಲ. ಡಿಸಪಿಯರ್, ನನ್ನಿಂದ ದೂರ ದೂರ ಹೋಗುವಂತಹ ಆ ರೀತಿಯಲ್ಲಿಯೇ ಅವರು ನಡ್ಕೋತಾ ಇರುವಂತಹದ್ದು. ಹೌದು, ನಾನು ನಿನ್ನಿಂದ ದೂರ ದೂರ ಹೋಗುವಂತಹ ರೀತಿಯಲ್ಲಿಯೇ ನಡ್ಕೋತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ರೀತಿಯ ಕಾರ್ಡ್ಸ್ಗಳು ಬರ್ತಾ ಇದೆ. ಓಕೆ, ಸೊ ಎಂಜಾಯಬಲ್ ಆಗಿದ್ದಾಗ, ಚೆನ್ನಾಗಿದ್ದಾಗ ಚೆನ್ನಾಗೇ ಇರ್ತಾರೆ. ತುಂಬಾ ಸೆಕ್ಯೂರ್ ಆಗಿದೆ ಪ್ರೀತಿ ಅನ್ನುವಂತಹ ರೀತಿಯ ಮಾತುಗಳನ್ನ ಆಡ್ತಾರೆ. ತುಂಬಾ ಪ್ಲೆಸೆಂಟಬಲ್ ಆಗಿದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಆದ್ರೆ running from the responsibility, ghosting ಅಂತ ಬರ್ತಾ ಇದೆ. ಏನೋ ಇದ್ದಂತೆ ನಟನೆ ಮಾಡಿ ಓಡೋಗುವಂತಹ ಬುದ್ಧಿ ಇವರಲ್ಲಿ ಇರುವಂತಹದ್ದು. ಯಾಕೆ ಅನ್ನೋದಾದ್ರೆ, ಇದ್ದಾಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನಾನು ನಿನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಮಾತುಗಳನ್ನು ಕೂಡ ಆಡ್ತಾರೆ. ಆದ್ರೆ ನಿಮ್ಮ ಜೊತೆಯಲ್ಲಿಯೇ ಇದ್ದಾರೇನೋ ಅನ್ನುವಂತಹ ಅನುಭವಗಳನ್ನ ನಿಮಗೆ ಕೊಡೋದ್ರ ಮೂಲಕ ರನ್ನಿಂಗ್ ಫ್ರಮ್ the responsibilities, ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ಗಳಿಂದ ಓಡ್ ಹೋಗ್ತಾ ಇರ್ತಾರಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೌದು, ಪ್ರೀತಿಯ ವಿಚಾರದಲ್ಲಿ ನಿಮ್ಮನ್ನ ಗೊಂದಲದಲ್ಲಿ ಪೈಲ್ ನಂಬರ್ ಟು ಅವರನ್ನ ಇಟ್ಟಿದ್ದಾರೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅಲ್ಲಿಗೆ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿ, ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿ, ಎಲ್ಲ ವಿಚಾರಗಳನ್ನ ನೀವು ಮ್ಯಾನಿಫೆಸ್ಟ್ ಮಾಡಿ. ಅರ್ಥ ಆಗದೆ ಇರುವಂತಹದ್ದು ಏನೂ ಇಲ್ಲ. ಸೊ ಅವರಿಗೆ ಇಷ್ಟ ಬಂದ ಹಾಗೆ ಪ್ರೀತಿಯಲ್ಲಿ ಒಂದು ಬೋಲ್ಡ್ ಸ್ಟೆಪ್ಗಳನ್ನ ತಗೋತಾ ಇರ್ತಾರೆ. ಇದು ನನಗೆ ರಿಸ್ಕ್ ಆಗುತ್ತೆ ಅಂತ ಗೊತ್ತಿದೆ ಅಲ್ವಾ? ಸೊ ರಿಸ್ಕ್ ಆಗುತ್ತೆ ಅಂತ ಗೊತ್ತಿದ್ರು ಅವ್ರ ಪಾಡಿಗೆ ಅವ್ರು ಬೋಲ್ಡ್ ಸ್ಟೆಪ್ಗಳನ್ನ ತಗೋತಾ ಇರ್ತಾರೆ, ಕಹಿ ಅನುಭವಗಳನ್ನ ನೀಡ್ತಾ ಇರ್ತಾರೆ. ಒಂದು ಜಲಸ್ ಅನ್ನುವಂತಹ ರೀತಿಯಲ್ಲಿ ಆ ಕೆಲವೊಂದು ನಡವಳಿಕೆಗಳನ್ನ ಮಾಡ್ತಾ ಇರುವಂತಹದ್ದು, ಹೋಪ್ ಲಾಸ್ಟ್, ಪ್ರೀತಿಯನ್ನೇ ಕಳ್ಕೊಂಡ್ಬಿಟ್ವೇನೋ ಅನ್ನುವಂತಹ ರೀತಿಯಲ್ಲಿ ನೀವ್ ಅನ್ಕೋತಾ ಇದ್ದಾಗ ಜಸ್ಟ್ ಮತ್ತೆ ಪ್ರೆಸೆಂಟ್ ಆಗುವಂತಹದ್ದು, ತುಂಬಾ ಖುಷಿಯಿಂದ ಇರುವಂತಹದ್ದು, ಬಹಳ ಸೆಕ್ಯೂರ್ ಆಗಿದೆ ಪ್ರೀತಿ, ಅದೇನು ಆಗಿಲ್ಲ, ಏನು ತೊಂದರೆ ಇಲ್ಲ ಅನ್ನುವಂತಹ ಕೆಲವೊಂದು ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡೋದ್ರ ಮೂಲಕ running from the responsibilities, responsibilities ಬಂದಾಗ ಓಡೋಗುವಂತಹ ಕೆಲವೊಂದು ರೀತಿಯ ಆ ನಡವಳಿಕೆಗಳನ್ನ ಎಷ್ಟೋ ಬಾರಿ ಮಾಡಿದ್ದಾರೆ. ಇದೇನು ಫಸ್ಟ್ ಟೈಮ್ ಅನ್ನೋದ ಏನಲ್ಲ. ಸೊ ಇದನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾ ಇದ್ದಾರೆ. ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿ, ಯಾಕೆ ಗೊತ್ತಾಗಲ್ಲ ನಿಮ್ಗೆ? ಎಲ್ಲ ವಿಚಾರಗಳನ್ನ ಒಮ್ಮೆ ರೀಕಾಲ್ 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 ಮಾಡ್ತಾ ಬಂದಾಗ ಖಂಡಿತವಾಗಿಯೂ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಗೊಂದಲದಲ್ಲಿಯೇ ಇಟ್ಟಿದ್ದಾರೆ ಅನ್ನುವಂತಹ ಉತ್ತರಗಳು ಬರ್ತಾ ಇದೆ. ಓಕೆ, ಸೊ ಹಾಗಿದ್ರೆ ಈ ಕಾರ್ಡಿನಲ್ಲಿ ನೋಡೋಣ. ಪೈಲ್ ನಂಬರ್ ಟೂ ಅವರಿಗೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಎಸ್, ಬರೀ ಮಾತಾಡಿದ್ರೆ ಸಾಕಾಗುತ್ತೆ, ನಾನು ಅವ್ರ ಜೊತೆಯಲ್ಲಿಯೇ ಇದ್ದೀನಿ ಅನ್ನುವಂತಹ ಅನುಭವ ಅವ್ರಿಗೆ ಬರುತ್ತೆ ಅನ್ಕೋತಾರೆ. ಬಟ್ ಇಲ್ಲ, ಅದು ನೋವನ್ನ ನಿಮ್ಗೆ ಕೊಡ್ತಾ ಇರತ್ತೆ. ಸೊ ಇದ್ದಂತೆ ಇದ್ದು ಮತ್ತೆ ಓಡೋಗುವಂತಹದ್ದು, ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನವನ್ನ ಮಾಡೋದು. ಸೊ ಈ ಕಡೆ ಮರೆಯೋದಕ್ಕೂ ಬಿಡೋದಿಲ್ಲ, ಈ ಕಡೆ ಕ್ಲಾರಿಟಿಯೂ ಕೊಡೋದಿಲ್ಲ, ಈ ಕಡೆ ಕಮ್ಯುನಿಕೇಶನ್ಸ್ ಅನ್ನು ಕರೆಕ್ಟ್ ಆಗಿ ಮಾಡೋದಿಲ್ಲ, ಈ ಕಡೆ ಕಮ್ಯುನಿಕೇಶನ್ಸ್ನ ಕ್ಲಾರಿಟಿಯೂ ಇರೋದಿಲ್ಲ. ಸೊ ಅಲ್ಲಿಗೆ ಈ ವ್ಯಕ್ತಿ ಇನ್ ಅಂಡ್ ಔಟ್ ಎನರ್ಜಿಯಲ್ಲಿ ಇರ್ತಾರೆ ಹೊರತು ಇವರು ಬರೀ ನಿಮ್ಮನ್ನ ಗೊಂದಲದಲ್ಲಿಯೇ ಇಟ್ಟಿದ್ದಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯಲ್ಲಿ ಇದ್ದಂತೆ ಇದ್ದು ಇಲ್ಲದ ರೀತಿಯಲ್ಲಿಯೇ ಅವ್ರು ಇರುವಂತಹದ್ದು. ಇರ್ತಾರೆ ಅನ್ನೋದು ನಿಮಗೆ ಫೀಲ್ ಆಗತ್ತೆ, ಬಟ್ ನಿಜವಾಗಿಯೂ ಹೇಳೋದಾದ್ರೆ ಅವ್ರು ನಿಮ್ಮ ಜೊತೆ ಇರೋದಿಲ್ಲ, ದೂರ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಇದೇ ನಿಮ್ಗೆ ಕನ್ಫ್ಯೂಷನ್ಸ್, ಬಹಳ ದೊಡ್ಡ ಕನ್ಫ್ಯೂಷನ್ಸ್ ಏನಂದ್ರೆ, ಸಿಕ್ಕಾಗ ಬಹಳ ಪ್ರೀತಿಯನ್ನ ತೋರಿಸ್ತಾರೆ, ಆಮೇಲೆ ಎಲ್ಲಿ ಹೋದ್ರು ಫೋನನ್ನ ಮಾಡ್ಬೇಕು, ಏನೋ ಮಾತಾಡ್ಬೇಕಲ್ಲ ಅನ್ನುವಂಥ ರೀತಿಯಲ್ಲಿ ಫೋನ್ ಮಾಡ್ತೀರಾ, ಅವ್ರು ಬೇಕೇ ಮಾಡೋದಿಲ್ಲ. ಎಷ್ಟು ಬಾರಿ ಮೆಸೇಜ್ ಫೋನ್ ಮಾಡಿ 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 ಸಾವಿರ ಸರಿ ಫೋನ್ ಮಾಡಿದ್ರು ಮೆಸೇಜಿಗೆ ರಿಪ್ಲೈ ಇಲ್ಲ, ಫೋನನ್ನ ರಿಪ್ಲೈ ಕೊಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ಇದು ರೆಸ್ಪಾನ್ಸಿಬಿಲಿಟೀಸನ್ನ ರೆಸ್ಪಾನ್ಸಿಬಿಲಿಟೀಸ್ಗಳು. ಯಾಕೆ ಅಂದರೆ ಒಂದು ಫೋನನ್ನು ಕಂಟಿನ್ಯೂಷನ್ ಆಗಿ ಮಾಡ್ತಾ ಇದ್ದಾರೆ ಅಂದರೆ ಯಾತಕ್ಕಿರ್ಬೋದು, ಅಟ್ಲೀಸ್ಟ್ ಫೋನನ್ನು ರಿಸೀವ್ ಮಾಡಿ ಯಾತಕ್ಕಿರ್ಬೋದು ಅಂತ ಕೇಳ್ಬೋದು. ನಿಜವಾದ ಪ್ರೀತಿಯಲ್ಲಿ ಕೇಳ್ತಾರೆ. ಯಾಕಂದ್ರೆ ನಿಜವಾದ ಪ್ರೀತಿಯಲ್ಲಿ ಕಾಳಜಿ ಇರುತ್ತೆ, ನಂಬಿಕೆ ಇರುತ್ತೆ, ಏನಕ್ಕೋ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ರೀತಿಯ ತಳವಳ ಇರುತ್ತೆ. ಅದ್ಯಾವುದೂ ಕೂಡ ಈ ವ್ಯಕ್ತಿಗೆ ಇಲ್ಲ. ಸೊ ಅಲ್ಲಿಗೆ ಹೌದು, ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಗೊಂದಲದಲ್ಲಿಯೇ ಇಟ್ಟಿದ್ದಾರೆ ಅನ್ನುವಂತಹ ಕಾರ್ಡ್ಸ್ಗಳು ರೆಪ್ರೆಸೆಂಟ್ ಆಗಿರೋದು. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಿಮಗೆ ಯಾವ ತರಹದ ರೀಡಿಂಗ್ ಬೇಕು ಆ ರೀಡಿಂಗನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಆ ತರಹದ ರೀಡಿಂಗನ್ನು ಮಾಡೋ ಪ್ರಯತ್ನವನ್ನ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಚೆಕಿ, ಬಾಯ್.